Agni, forever on fire.
ಬಿಬಿಎಂಪಿಗೆ ರಸ್ತೆ ಗುಂಡಿ ಮುಚ್ಚೋಕೆ ನೀಡಿದ್ದ ಗಡುವು ಮುಕ್ತಾಯ ಹಿನ್ನೆಲೆ ನಗರದಲ್ಲಿ ಕಾರ್ಯದ ಪ್ರಗತಿಯನ್ನ ಪರಿಶೀಲನೆ ನಡೆಸಿದ್ದಾರೆ ಡಿಸಿಎಂ dkshi. ರಾತ್ರಿ 11:30ರಿಂದ ಸಿಟಿ ರೌಂಡ್ಸ್ ಅನ್ನ ಹಾಕಿ ಪರಿಶೀಲನೆಯನ್ನ ಸ್ವತಃ ಅವರೇ ನಡೆಸ್ಬಿಟ್ಟಿದ್ದಾರೆ. ಡೆಡ್ಲೈನ್ ಕೊಟ್ಟಿದ್ರು, ಇದು ನಿಮ್ಮ ಕೊನೆಯ ಡೆಡ್ಲೈನ್ ಅಂತ ಅಧಿಕಾರಿಗಳಿಗೆ ಹೇಳಿದ್ರು. ಸೊ ಹಾಗಾಗಿ ಅವರೇ ರೌಂಡ್ಸ್ ಹಾಕಿದ್ದಾರೆ. ಕೆಲವು ರಸ್ತೆಗಳನ್ನ ಖುದ್ದಾಗಿ ಅವರೇ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ ಅಧಿಕಾರಿಗಳ ಸಮೇತವಾಗಿ. ಮಧ್ಯರಾತ್ರಿ ರೌಂಡ್ಸ್ ಅನ್ನ ಹಾಕಿ ಗುಂಡಿ ಮುಚ್ಚಿರುವಂತ ಕಾಮಗಾರಿಯ ಗುಣಮಟ್ಟ ಪರೀಕ್ಷೆಯನ್ನ ಮಾಡಿದ್ದಾರೆ ಡಿಸಿಎಂ. ಗುಂಡಿ ಮುಚ್ಚುವ ಮೊದಲಿನ ಹಾಗೂ ನಂತರದ ಫೋಟೋವನ್ನ ವೀಕ್ಷಣೆ ಮಾಡಿದ್ದಾರೆ. ಮೊದಲು ಹೆಂಗಿತ್ತು ಪರಿಸ್ಥಿತಿ, ಈಗ ಹೆಂಗಿದೆ, ಈ ಫೋಟೋಸ್ಗಳನ್ನ ಕೂಡ ಅವರು ವೀಕ್ಷಣೆ ಮಾಡಿದ್ದಾರೆ. ಮಿಡ್ ನೈಟ್ ನಲ್ಲಿ ಪರಿಶೀಲನೆಯನ್ನ ನಡೆಸಿರೋದು. ಬಿಬಿಎಂಪಿಗೆ ಡಿಕೆ ಶಿವಕುಮಾರ್ ಅವರು ಒಂದು ಡೆಡ್ಲೈನ್ ಕೊಟ್ಟಿದ್ರು. ಆ ಡೆಡ್ಲೈನ್ ಮುಗಿದಿದೆ ನೋಡಿ. ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನುವಂಥದ್ದು ಡಿಸಿಎಂ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಆಗಿರುವಂತಹ ಡಿಕೆ ಶಿವಕುಮಾರ್ ಅವರ ಕನಸಾಗಿತ್ತು.
ಬೆಂಗಳೂರಿನಲ್ಲಿ ನೀವೆಲ್ಲ ನಮಗೆ ಪಾಟ್ಹೋಲ್ ಬಗ್ಗೆ ಎಲ್ಲ ಎಚ್ಚರಿಕೆ ಗಂಟೆ ಕೊಟ್ಟಿದ್ರಿ. ನಾನು ಬೆಂಗಳೂರೆಲ್ಲ ಡೆಲ್ಲಿಯಲ್ಲೂ ನೋಡಿದ್ದೀನಿ, ಬೇರೆ ಕಡೆ ನೋಡಿದ್ದೀನಿ, ಎಲ್ಲ ಕಡೆ ಪಾಟ್ಹೋಲ್ಸ್ ಇದ್ದಿದ್ದೆ. ಆದರೆ ಅಲ್ಲಿದೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಲೆಕ್ಕ ಹಾಕೋ 2000 ಚಿಲ್ಲರೆ ಪಾಟ್ಹೋಲ್ಸ್ ಇದೆ ಅಂತೇಳಿ ನಮ್ಮ ಅಧಿಕಾರಿಗಳು ಒಂದು ಪಟ್ಟಿನ ಬೆಂಗಳೂರು ನಗರದಲ್ಲಿ ಕೊಟ್ಟಿದ್ರು. ಹಿಂದೆ ಎಲ್ಲ ಹೇಳಿದ್ದೆ, ಒಂದು ಹೊಸ ಸಿಸ್ಟಮ್ ಅದನ್ನು ಪಾಟ್ಹೋಲ್ನ ಮುಚ್ಚಲಿಕ್ಕೆ ಅವ್ರಿಗೆಲ್ಲ ನಾವೆಲ್ಲ ತೋರಿಸಿದ್ದು. ಸೊ ಅವ್ರು ಯಾರು ಸರಿಯಾಗಿ ನನಗೆ ಸಮಾಧಾನಕರವಾದಂಥ ಉತ್ತರ ನನಗೆ ಸಿಕ್ಕಿರಲಿಲ್ಲ, ಕೆಲಸ ಮಾಡೋದು ಸಿಕ್ಕಿರಲಿಲ್ಲ. ಅದಕ್ಕೆ ಕೂಡಲೇ ಅವ್ರಿಗೆಲ್ಲ ಮೀಟಿಂಗ್ ಮಾಡ್ಬಿಟ್ಟು ಹೇಳೋಗಿದ್ದೆ, 15 ದಿನದಲ್ಲಿ ಎಲ್ಲ ಪಾಟ್ಹೋಲ್ ಮುಚ್ಚಬೇಕು. ಕಮಿಷನರಿಂದ ಹಿಡಿದು joint commissioner, zonal commissioner, executive chief ಇಂಜಿನಿಯರ್ಗಳು, executive engineer ಎಲ್ಲ 400 ಜನ ಇದ್ದಾರೆ. 400 ಜನನೂ ರೋಡಲ್ಲಿರಬೇಕು ಅಂತ ಹೇಳಿದೆ. ಪ್ರತಿದಿನ ಎಷ್ಟೆಷ್ಟು ಪಾಟ್ಹೋಲ್ನ ಮುಚ್ಚಿರಿ, ಎಷ್ಟು ಅದಕ್ಕೆಲ್ಲ ಕೂಡ ಇದ್ದು ನನಗೆ ವಿಡಿಯೋ ಮಾಡಿ ನನಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿದೆ. ಸೊ ಎಲ್ಲರೂ ನನಗೆ ಪೋಸ್ಟ್ ಮಾಡಿದ್ದಾರೆ.
ಎಷ್ಟು ಗುಂಡಿಗಳು?
ಎಲ್ಲ ನನ್ನ ಫೋನಲ್ಲೇ ಎಲ್ಲ ನನಗೆ ದಾಖಲೆ ಎಲ್ಲ ಇದೆ, ಕಂಪ್ಲೀಟ್ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ತಾ
ಸರ್, 14,307 ಮುಚ್ಚಿದ್ದೀವಿ ಸರ್.
14,307 ಗುಂಡಿಗಳು.
ಪಟ್ಟು
14,307 ಗುಂಡಿಗಳನ್ನು ಮುಚ್ಚಿದ್ದಾರೆ. ಸೊ ಮೀಡಿಯಾ ಅವರು ನೀವು ಕೂಡ ಎಲ್ಲ ತೋರಿಸಿದ್ದೀರಿ, ಪೇಪರ್ಲೆಲ್ಲ ಬಂದಿದೆ.
5.5 ಕೋಟಿ
ಸಮಾಧಾನಕರವಾಗಿ ಕಾಣ್ತಾ ಇದೆ. ಆದರೆ ಇನ್ನೂ ನಾನು ನೋಡಬೇಕು ಒಂದ್ಸತಿ, ಏನು ಬೇಕಾಬಿಟ್ಟಿ ಮಾಡಿದಾರಾ, ಸುಮ್ಮನೆ ಮುಚ್ಚಿಬಿಟ್ಟಿದಾರಾ, ಏನು ಎತ್ತ ಅಂತ. ಸ್ವಲ್ಪ ಮಳೆನೂ ಸ್ವಲ್ಪ ಅಡಚಣೆ ಇದೆ.
ಇಲ್ಲಿ ತಲೆ ತಲೆ.
ಮಳೆ ಇದ್ದಾಗ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋದು ಭಾಳ ಕಷ್ಟ ಇದೆ. ಆದರೂ ನಾನು ಈಗ 14,000 ಗುಂಡಿ, ಇದು ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಇತಿಹಾಸ ಸೃಷ್ಟಿ, ದಾಖಲೆ ಸೃಷ್ಟಿ ಮಾಡಿದೆ. ಬಟ್ ಅಂದರೂ ನಾನು ಹೇಳಿದ್ದೀನಿ ನಮ್ಮ ಕಮಿಷನರ್ಗೆ, ಯಾರು ಇದ್ರ ಬಗ್ಗೆ ಬೇಜವಾಬ್ದಾರಿ ವಹಿಸಿದರೆ ತಲೆದಂಡ ತೆಗೆದುಕೊಳ್ಳೇಬೇಕಾಗ್ತದೆ, ಯಾರಿಗೂ ಇಲ್ಲಿ ನಿರ್ದಾಕ್ಷಿಣ್ಯ ಕ್ರಮ. ಯಾಕೆಂದ್ರೆ ಅವ್ರಿಗೆ ಹೇಳಿದ್ದೆ ನಾನು, ಹೋಗಿ ವಾರ್ಡಲ್ಲೇ ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ. ಸೊ ಎಲ್ಲ ಅದನ್ನೆಲ್ಲ ಲಿಸ್ಟ್ ಮಾಡಿಸ್ತಾ ಇದ್ದೀನಿ, ಯಾರ್ಯಾರು ಮಾಡಿದ್ದಾರೆ ಅಂತ. ತಿರ್ಗಾ ಇನ್ನು ನೋಡ್ತೀನಿ. ಬೆಂಗಳೂರಿನಲ್ಲಿ
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್.
ನೀವೆಲ್ಲ.
ಕಾರ್ತಿಕ್, ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅನ್ನೋದು DCM ಕನಸು ಆಗಿತ್ತು. ಸೊ ಒಂದು ಡೆಡ್ಲೈನು ಕೊಟ್ಟಿದ್ರು. ನಿನ್ನೆ ಸ್ವತಃ ಅವರೇ ವೀಕ್ಷಣೆ ಮಾಡಿದ್ದಾರೆ. ಎಷ್ಟು ಗುಂಡಿಗಳನ್ನು ಮುಚ್ಚಿದ್ದಾರೆ, ಕ್ವಾಲಿಟಿ ಚೆಕ್ ಹೇಗೆ ಮಾಡಿದ್ರು?
ಖಂಡಿತ ಏನು ಬೆಂಗಳೂರಿನ ಮಾನ ಮರ್ಯಾದೆಯನ್ನ ಹರಾಜಾಗ್ತಾ ಇದ್ದಂತ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ DCM DK Shivakumar ಅವರು ಬಿಬಿಎಂಪಿ ಅಧಿಕಾರಿಗಳಿಗೆ ಗಡುವನ್ನ ಕೊಟ್ಟಿದ್ರು. ಆ ಗಡುವು ಮುಗಿತಾ ಇದ್ದಂತ ಹಿನ್ನೆಲೆಯಲ್ಲಿ ಸ್ವತಃ ಖುದ್ದಾಗಿ DCM DK Shivakumar ಅವರು ನಿನ್ನೆ ತಡರಾತ್ರಿ ಸಂಪೂರ್ಣವಾಗಿ ಅಂದ್ರೆ ಸಿಟಿ ರೌಂಡ್ಸ್ ಅನ್ನ ಹಾಕುವ ಮೂಲಕವಾಗಿ ಕಾಮಗಾರಿಗಳ ವೀಕ್ಷಣೆಯನ್ನ ಮಾಡಿರುವಂತದ್ದು. ಯಾವ್ಯಾವ ಭಾಗದಲ್ಲಿ ದೊಡ್ಡ ದೊಡ್ಡ ರಸ್ತೆ ಗುಂಡಿಗಳನ್ನ ಬಿಬಿಎಂಪಿ ಮುಚ್ಚಿದೆ ಅನ್ನುವಂಥದ್ದನ್ನ ಏನು ವರದಿಯನ್ನ DCM ಕೊಟ್ಟಿತ್ತು, ಅದೆಲ್ಲವನ್ನು ಕೂಡ ಗುರುತು ಮಾಡಿಕೊಂಡು ಅದೇ ಸ್ಥಳಗಳಿಗೆ ಭೇಟಿಯನ್ನ ಕೊಟ್ಟು ಅಲ್ಲಿಯ ಕಾಮಗಾರಿಗಳನ್ನ DCM DK Shivakumar ಅವರು ಅಲ್ಲಿ ಚೆಕ್ ಮಾಡಿರುವಂತದ್ದು. ಪ್ರಮುಖವಾಗಿ ರೇಟಿ ಸರ್ಕಲ್ ಇರಬಹುದು, ಹಾಗೆ ಹಲವು ಭಾಗಗಳಲ್ಲಿ ಏನು ರಸ್ತೆ ಮೇಜರ್ ಆಗಿ ಹಾಳಾಗಿತ್ತು ಅಂತ ರಸ್ತೆಗಳನ್ನ ಸರಿಪಡಿಸಿದ್ದೀವಿ ಅನ್ನುವಂತ ಒಂದು ವರದಿಯನ್ನ ಏನ್ ಕೊಟ್ಟಿದ್ರು. ಆ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತೆರಳಿ ಖುದ್ದಾಗಿ ತಾವೇ ಹಾರಿಯನ್ನ ಬಳಸಿಕೊಂಡು ರಸ್ತೆಯನ್ನ ಅಗಿದು ಅಲ್ಲಿ.
Okay, thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.